ಮುಂಬೈ ಅವರು back to back 5 matches ಗೆದ್ದು ಟೇಬಲ್ ಟಾಪಲ್ಲಿದ್ದಾರೆ. ಅಂದರೆ RCB match ಮುಗಿನ ಮುಂಚೆ, RCB match ಆದಮೇಲೆ ಅಲ್ಲ. ಹಾಯ್, ಹಲೋ, ನಮಸ್ಕಾರ, welcome back to my new video. Like ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್ ಆ್ಯಂಡ್ Family ಜೊತೆ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ. ನನ್ನ ಮಾತು ಇಷ್ಟ ಆದರೆ ಮಾತ್ರ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ವಿಡಿಯೋ ಒಂದು ಹೋಗೋಣ. LSG ಮತ್ತು ಮುಂಬೈ ಇಂಡಿಯನ್ಸು ನಿನ್ನೆ ಫಸ್ಟ್ ಮ್ಯಾಚ್ ಆಗಿದ್ದು ಸಂಡೇ ಸ್ಪೆಷಲಲ್ಲಿ. ಆ ಫಸ್ಟ್ ಮ್ಯಾಚ್ ಆದಾಗ LSG ಮತ್ತು ಮುಂಬೈ ಇಂಡಿಯನ್ಸ್ ಮಧ್ಯೆ ಒಂದು ಒಳ್ಳೆ ರೆಕಾರ್ಡ್ ಇದೆ LSGಗೆ. LSG ಮೇಲ್ಗೈ ಸಾಧಿಸಿದೆ. ಅದರಲ್ಲಿ ಅವ್ರ ಮೇಲೆ 6ಕ್ಕೆ 6 ಮ್ಯಾಚು ಗೆದ್ದಿದ್ದಾರೆ ಅವರು LSG. ನನಗೂ ಗೊತ್ತಿಲ್ಲ, ನಿನ್ನೆ ಮ್ಯಾಚ್ ನೋಡ್ಬೇಕಾದ್ರೆ ಆಯಿತು, ನಿನ್ನೆನೂ ಗೆಲ್ತಾರೆ ಅನ್ಕೊಂಡಿದ್ದೆ. ಬಟ್ ಈಗಿರೋ ಮುಂಬೈ ಇಂಡಿಯನ್ಸ್ ಫಾರ್ಮ್ ನೋಡಿದ್ರೆ ತುಂಬ ಅಂದರೆ ತುಂಬ ಕಷ್ಟ ಇದೆ. ನನಗೆ ಯಾಕೋ ನನ್ನ ಮನಸ್ಸು ಹೇಳ್ತಿದೆ RCB ಮತ್ತು ಮುಂಬೈ ಇಂಡಿಯನ್ಸ್ ಫೈನಲ್ಸು ಆಡ್ಬೋದಾ ಅಂತ. ಕಾದ್ ನೋಡೋಣ ಏನಾಗುತ್ತೆ ಅಂತ. ಫಸ್ಟ್ ಬ್ಯಾಟಿಂಗ್ ಆಡಿದ್ದು, ಚೇಸಿಂಗ್ ಮಾಡ್ತೀವಿ ಅಂದರು ನಿನ್ನೆ ರಿಷಬ್ ಪಂತ್, ಗೊತ್ತಿಲ್ಲ ಏನಕ್ಕೆ ಅಂತ. ಫಸ್ಟ್ ಬ್ಯಾಟಿಂಗ್ ಆಡಿದ್ದು ಮೇ ಬಿ ಅವ್ರ ಬ್ಯಾಟಿಂಗ್ ಸ್ಟ್ರಾಂಗ್ ಇದೆ, ಬೌಲಿಂಗ್ ಸ್ವಲ್ಪ ವೀಕ್ ಇದೆ ಅಂದ್ಕೊಂಡು. ಬಟ್ ಮಯಾಂಕ್ ಯಾದವ್ ನಿನ್ನೆ ಪಾದಾರ್ಪಣೆ ಮಾಡಿದ್ರು. ನಾನು ಅನ್ಕೊಂಡೆ ಒಳ್ಳೆ ಬೌಲಿಂಗ್ ಅಟ್ಯಾಕ್, ಶಾರ್ದುಲ್ ಠಾಕೂರ್ನ ಪ್ಲೇಯಿಂಗ್ ಲೆವೆನಲ್ಲಿ ಇರಲಿಲ್ಲ ಅವರು, ಅವ್ರನ್ನ ಡ್ರಾಪ್ ಮಾಡಿದ್ರು. ಬಟ್ ಫಸ್ಟ್ ಬ್ಯಾಟಿಂಗ್ ಆಡಿದ್ದು ಮುಂಬೈ ಅವರು ಕಲೆ ಹಾಕಿದ್ದು 216 ರನ್ 7 ವಿಕೆಟ್ ಕಳ್ಕೊಂಡು. ಇದರಲ್ಲಿ ಯಾರ್ಯಾರು ಕಾಂಟ್ರಿಬ್ಯೂಷನ್ ಇದೆ ನೋಡೋಣ. ಫಸ್ಟು ರೋಹಿತ್ ಶರ್ಮಾ ಮತ್ತು ರಿಕಲ್ಟನ್ ಓಪನ್ ಮಾಡಿದಾಗ ರಿಕಲ್ಟನ್ ಮಾತ್ರ ಸಖತ್ ಇನ್ನಿಂಗ್ಸ್ ಆಡಿದ್ರು, ಒಳ್ಳೊಳ್ಳೆ ಸಿಕ್ಸಸ್ ಹೊಡೆದ್ರು, ಡೌನ್ the ground ಸಖತ್ತಾಗಿ ಆಡಿದ್ರು, ಹಾಫ್ ಸೆಂಚುರಿ ಮಾಡಿದ್ರು, 58 ರನ್ ಹೊಡೆದ್ರು 32 ಬಾಲ್ಗೆ. ರೋಹಿತ್ ಶರ್ಮಾ ಮಯಾಂಕ್ ಯಾದವ್ ಒಂದು ಬ್ಯಾಕ್ ಟು ಬ್ಯಾಕ್ 2 ಸಿಕ್ಸ್ ಹೊಡೆದ್ರು, ಸೂಪರ್ ಸಿಕ್ಸಸ್ ಅಂತಲೇ ಹೇಳಬೇಕು. ಅದಾದ್ಮೇಲೆ ಒಳ್ಳೆ ಕಮ್ ಬ್ಯಾಕ್ ಮಾಡಿದ್ರು. ಬಟ್ ಅವ್ರದ್ದು ಸ್ಪೀಡ್ ಇಂಜುರಿ ಆದಮೇಲೆ ಸ್ವಲ್ಪ ಕಮ್ಮಿ ಆಗಿದೆ ಅಂತ ಹೇಳ್ಬೋದು. ಫಸ್ಟ್ 150 ಎಲ್ಲ ಕ್ಲಾಕ್ ಮಾಡ್ತಿದ್ರು, ನಿನ್ನೆ ಎಲ್ಲ 138 140 ಈ ಥರ ಆಪ್ರೇಟ್ ಮಾಡ್ತಿದ್ರು. ಬಟ್ ಆ ಒಂದು ಅವೇ ಇಟ್ಟು ರೋಹಿತ್ ಶರ್ಮನ ಒಂದು ಎಡ್ಜ್ ಆಗಿ ಕ್ಯಾಚ್ ಹೋಯಿತು. ಅದಾದ್ಮೇಲೆ ಬಂದಿದ್ದು will Jacks. Will Jacks ಸ್ವಲ್ಪ ಪರವಾಗಿಲ್ಲ ಅಂತ ಅನಿಸ್ತಿದ್ದಾರೆ. ಬಟ್ ಆ ಥರ ಒಳ್ಳೆ ಇನ್ನಿಂಗ್ಸ್ ಬರ್ತಿಲ್ಲ. RCBಯಲ್ಲಿ ಬಂದಾಗ, RCBಯಲ್ಲಿ ಇದ್ದಾಗ ಬಂದಂಥ ಇನ್ನಿಂಗ್ಸ್ ಈಗ ಮುಂಬೈ ಕಡೆ ಬರ್ತಿಲ್ಲ ಅವ್ರಿಗೆ. ಅದೊಂದು ಕನ್ಸರ್ನ್ ಇದೆ ಅವ್ರಿಗೆ. ನಂಬರ್ 3ದು ಅವರು 29 ರನ್ 21 ಬಾಲ್ಗೆ ಒಳ್ಳೆ ಬಾಲು ಪ್ರಿನ್ಸ್ ಯಾದವಿಂದ ಬೋಲ್ಡ್ ಆಗಿ ಔಟ್ ಮಾಡ್ತಾರೆ. ಅದಾದಮೇಲೆ ಸೂರ್ಯಕುಮಾರ್ ಯಾದವ್ ಬರ್ತಾರೆ. ರಿಕಲ್ಟನು ಅಷ್ಟೇ, ದಿಗ್ವೇಶ್ ರಾತಿಗೆ ಆ್ಯಕ್ಚುಲಿ ನಿನ್ನೆ ಸ್ಪಿನ್ನರ್ ಸ್ವಲ್ಪ ಆಫ್, ದಿಗ್ವೇಶ್ ರಾತಿ ಎಕ್ಸ್ಪೆನ್ಸಿವ್ ಆದರು ಅಂತ ಹೇಳ್ಬೇಕು. ಅದಕ್ಕೋಸ್ಕರನೇ ಅವರು ಅಷ್ಟು 215ವರೆಗೂ ಹೋಗೋಕೆ ಚಾನ್ಸ್ ಅಂತ. ಯಾಕಂದರೆ 50 ರನ್ ಅವರೇ ಹೊಡ್ಸ್ಕೊಂಡ್ರು ಅನ್ಸುತ್ತೆ ದಿಗ್ವೇಶ್ ರಾತಿ, ಆಲ್ಮೋಸ್ಟ್ 50 ರನ್ ಅನ್ಸುತ್ತೆ. ಬಟ್ ಅದಿಲ್ಲ ಅಂದಿದ್ರೆ 48 ರನ್, ಆಲ್ಮೋಸ್ಟ್ 50 ರನ್ನು. ಅವ್ರು ಏನಾದರೂ ಒಂದು 25 ರನ್ ಕಟ್ ಹಾಕಿದ್ದಿದ್ರೆ ಮೇ ಬಿ ಅಲ್ಲಿ ಡಿಫ್ರೆನ್ಸ್ ಆಗ್ತಿತ್ತು. ಅದೇ ಡಿಫ್ರೆನ್ಸ್ ಆಗಿದ್ದು ನೆನ್ನೆ. ಈ ಪ್ರೀವಿಯಸ್ ಮ್ಯಾಚಸ್ ಎಲ್ಲ ದಿಗ್ವೇಶ್ ರಾತಿ 25, 28, 30ರೊಳಗಡೆ ಹೊಡ್ಸ್ಕೊತಿದ್ರಿಂದ ಅಷ್ಟು ಎಫೆಕ್ಟಿವ್ ಆಗಿದ್ದಿಲ್ಲ. ನೆನ್ನೆ ಅವರೊಬ್ಬರೇ ಎಕ್ಸ್ಪೆನ್ಸಿವ್ ಆದರು, ಈಗ ಜಾಸ್ತಿ ಎಕ್ಸ್ಪೆನ್ಸಿವ್ ಆದರು, ಬೇರೆಯವ್ರ ಜೊತೆನೂ ಇವರು ಎಕ್ಸ್ಪೆನ್ಸಿವ್ ಆದರು. ಅಲ್ಲಿ ನಿಮಗೆ 215 ರನ್ನು ಕುಷನ್ ಜಾಸ್ತಿ ಆಯಿತು. ಮೇ ಬಿ ಒಂದು 195 ಈ ಥರ ಇದ್ದಿದ್ರೆ ಮೇ ಬಿ ಚೇಸ್ ಮಾಡಿಬಿಟ್ಟಿರೋರು. ಆ 200 ರನ್ ಅನ್ನೋ ಪ್ರೆಷರಿಂದ ಮ್ಯಾಚು ಅವ್ರು ಚೇಸ್ ಮಾಡೋಕ್ಕಾಗಿಲ್ಲ. ಬಟ್ ಸೂರ್ಯಕುಮಾರ್ ಅದು ಮತ್ತೊಂದು master class innings, T20 game, ಒಳ್ಳೊಳ್ಳೆ ಶಾರ್ಟ್ಸ್ ಆಡಿದ್ರು, ಸಖತ್ತಾಗಿತ್ತು. ಅವರೊಂದು ಹಾಫ್ ಸೆಂಚುರಿ ಹೊಡೆದ್ರು, ಹಾಫ್ ಸೆಂಚುರಿ ಆಗಿದ ತಕ್ಷಣ ಔಟ್ ಆಗಿಬಿಟ್ರು.
ಅದಾದಮೇಲೆ ಲಾಸ್ಟಲ್ಲಿ ಬಂದಿದ್ದು ಹಾರ್ದಿಕ್ ಪಾಂಡ್ಯ ಬೇಗ ಔಟ್ ಆದರು, ತಿಲಕ್ ವರ್ಮನು ಬೇಗ ಔಟ್ ಆಗಿಬಿಟ್ರು ರವಿ ಬಿಷ್ಣೋಯ್ಗೆ. ಅದಾದಮೇಲೆ ನಮನ್ ಧೀರು ಮತ್ತು Corbin Bosch, South African allrounder ಅಂತ ಕಾರ್ಬಿನ್ ಬಾಷ್ ಯಾರು ಗೊತ್ತು, ಬಂದಂಗೆ ಆ ಥರ ಹೊಡಿತಿದ್ದಾರೆ, ಸಖತ್ತಾಗಿ ಹೊಡೆದ್ರು. 10 ಬಾಲ್ಗೆ 20 ರನ್ನು, ನಮನ್ ಧೀರ್ 11 ಬಾಲ್ಗೆ 25 ರನ್ನು, not out. ಇವರೆಲ್ಲ ಕಾಂಟ್ರಿಬ್ಯೂಷನಿಂದ 215 ರನ್ನು ಹೊಡೆದ್ರು, ಕಲೆ ಹಾಕಿದ್ರು, 7 ವಿಕೆಟ್ ಕಳ್ಕೊಂಡು ಮುಂಬೈ ಇಂಡಿಯನ್ಸ್ ಅವರು. ನಾನು ಅನ್ಕೊಂಡೆ LSG ಅವ್ರು ಚೇಂಜ್ ಮಾಡ್ತಾರೆ, ಯಾಕಂದರೆ ಆ ಟಾಪ್ 3 ಹೆವಿ ಇದೆ, ಚೆನ್ನಾಗಿ ಆಡ್ತಿದ್ದಾರೆ, ಅವರಲ್ಲಿ ಒಬ್ಬರು ನಿಂತರೆ ಸಾಕು ಮ್ಯಾಚ್ ಇವ್ರ ಕಡೆನೆ ಅಂತ. ಬಟ್ ಅದನ್ನ ನಾ ತಪ್ಪು ಅಂತ ಪ್ರೂವ್ ಮಾಡಿದ್ರು LSG ಅವರು. 6-6 ಮ್ಯಾಚ್ ಗೆದ್ದಿರೋ ರೆಕಾರ್ಡ್ ಇತ್ತು ಅವ್ರಿಗೆ ಮುಂಬೈ ಮೇಲೆ. ಬಟ್ ನಿನ್ನೆ ಅಂತೂ ಅದು ಆಗಿಲ್ಲ. ಮಾರ್ಕ್ರಮು ಮತ್ತು ಮಾರ್ಷು ಒಳ್ಳೆ ಫಾರ್ಮಲ್ಲಿದ್ದರು. ಅವು ಮಾರ್ಕ್ರಮ್ನ ಎಂಥ ಶಾರ್ಟ್ ಹೊಡೆದ್ರು ಔಟ್, ನನಗೆ ಡಿಸಪಾಯಿಂಟ್ ಆಯಿತು ಮಾರ್ಕ್ರಮ್ ಮಾಡಿದ ಶಾಟು. ಈ ಕಡೆ ಜೋರಾಗಿ ಓಡಿಲ್ಲ, ಈ ಕಡೆ ಮೆತ್ತಗೆ ನೋಡಿಲ್ಲ, ಕರೆಕ್ಟಾಗಿ ಕೈಗೆ ಹೊಡೆದ್ರು. ಅದು ಪವರ್ ಪ್ಲೇಯಲ್ಲಿ. ಈ ಥರ ಪವರ್ ಪ್ಲೇಯಲ್ಲಿ ಕ್ಯಾಚ್ ಕೊಟ್ಟು ಔಟ್ ಆದ್ರೆ ನಂಗೆ ಸಖತ್ ಹಿಂಸೆ ಅನ್ಸುತ್ತೆ. ಇರೋದೇ ಇಬ್ರು ಫೀಲ್ಡ್ರು 30 ಯಾರ್ಡ್ ಸರ್ಕಲಿಂದ ಹೊರಗಡೆ, ಕರೆಕ್ಟಾಗಿ ಅವ್ರ ಕೈ ನೋಡ್ಕೊಂಡೇ ಹೊಡೆದು. ಅಂದರೆ ಅದು ಬೂಮ್ರಾ ಬ್ರಿಲಿಯನ್ಸ್ ಅಂತಲೇ ಹೇಳಬೇಕು, ಸಾರಿ ಬೂಮ್ರಾ ಬ್ರಿಲಿಯನ್ಸ್ ಅಂತಲೇ ಹೇಳಬೇಕು. ಕರೆಕ್ಟಾಗಿ ಆ ಥರ ಬಾಲ್ ಹಾಕೊಟ್ಟು ಅಲ್ಲೇ ಹೊಡಿಬೇಕು ಅನ್ನೋ ಥರ ಕರೆಕ್ಟಾಗಿ ಪ್ಲ್ಯಾನ್ ಮಾಡಿ ಫೀಲ್ಡ್ರನ್ನ ನಿಲ್ಸ್ಕೊಂಡು ಕರೆಕ್ಟಾಗಿ ಅಲ್ಲೇ ಕ್ಯಾಚ್ ಕೊಟ್ಟು ಔಟ್ ಆದ್ರು ಅವರು ಮಾರ್ಕ್ರಮ್ಮು. ಅದಾದಮೇಲೆ ಮಿಚೆಲ್ ಮಾರ್ಷ್ ಬಂದರು, ಮತ್ತು ನಿಕೋಲಸ್ ಪೂರನ್ನು, ಒಳ್ಳೆ ನಿಕೋಲಸ್ ಪೂರನ್ನು ಮಿಚೆಲ್ ಮಾರ್ಷ್ಗಿಂತ ಒಳ್ಳೆ ಪಾರ್ಟ್ನರ್ಶಿಪ್ ಬಿಲ್ಡ್ ಆಗ್ತಿತ್ತು. ಮೇ ಬಿ ಒಂದು 40 ರನ್ ಪಾರ್ಟ್ನರ್ಶಿಪ್ ಬಿಲ್ಡ್ ಆಗಿರ್ಬೋದು. ಅದಾದಮೇಲೆ ಪೂರನ್ ಔಟ್ ಆಗ್ತಾರೆ. Will Jacks ನಿನ್ನೆ ಬ್ಯಾಟಿಂಗಲ್ಲಿ ಕಾಂಟ್ರಿಬ್ಯೂಷನ್ ಎಲ್ಲ ಬೌಲಿಂಗಲ್ಲಿ ಕಾಂಟ್ರಿಬ್ಯೂಷನ್ ಮಾಡಿದ್ರು. ಎರಡು ಬ್ಯಾಕ್ ಟು ಬ್ಯಾಕ್ ಒಂದೇ ಓವರಲ್ಲಿ ಪೂರನ್ನು ಮತ್ತು ಪಂತದು. ಪಂತ್ ಅಣ್ಣ ಏನಾಯ್ತಣ್ಣ ನಿಮಗೆ, ಯಾಕಣ್ಣ ಹಿಂಗೆ ಆಡ್ತಿದ್ದೀರಾ? ಒಂದು 4 ಬಂತು, ಬಂದಿದ ತಕ್ಷಣ ಇದ್ದೀರಾ, ಸೆಟ್ಲ್ ಆಗಕ್ಕೆ ನೋಡಬೇಕು. ರಿವರ್ಸ್ ಸ್ವೀಪ್ ಹೊಡೆಯುವ ಕ್ಯಾಚ್ ಕೊಟ್ಟು ಆ ಥರ ಶಾರ್ಟ್ಸ್ ಆಡಿ ಯಾರಾದರೂ ಔಟ್ ಆಗ್ತಾರ ಹೇಳಿ? ನನಗಂತೂ ಅರ್ಥ ಆಗಿಲ್ಲ ಪಂತ್ ಏನು ಆಟ ಆಡ್ತಿದ್ದಾರೆ ಅಂತ. ಆಲ್ರೆಡಿ ಅವ್ರಿಗೆ ಸ್ಟಾರ್ಟ್ ಆಗಿರುತ್ತೆ ಬ್ಯಾಂಡ್ ಬಜಾವ್ ಭಾರತ್, ಇನ್ನೂ ಇಷ್ಟೇ ಜಾಸ್ತಿ ಆಗುತ್ತೆ ಇದೇ ಥರ ಆಡ್ತಿದ್ದಾರೆ. ಈ ಥರ ಸಿಲ್ಲಿ ಸಿಲ್ಲಿ ಮಿಸ್ಟೇಕ್ ಮಾಡಿ ಮ್ಯಾಚ್ ಡೆಲ್ಲಿ ಮೇಲೆ ಗೆಲ್ಲೋ ಮ್ಯಾಚ್ನ ಮಿಸ್ ಮಾಡಿದ್ರು, ಕೈ ಚೆಲ್ಲಿದ್ರು ಇವರೇ. ಆಲ್ರೆಡಿ ಪ್ರಮುಖ ಯಾರಾದರೂ ಅದರಲ್ಲಿ ಕಲ್ಪ್ರಿಟ್ ಇದ್ದಾರೆ ಅಂದ್ರೆ ಅದು ಪಂತ್ ಅಂತಲೇ ಹೇಳ್ಬೇಕು. DC match ಮೇಲೆ ಕ್ಯಾಚ್ ಬಿಡ್ತಾರೆ, ಬ್ಲಂಡರ್ ಮಾಡ್ತಾರೆ. ಬಟ್ ನಿನ್ನೆನೂ ಹಂಗೆ ಓಕೆ, ಬೌಲಿಂಗಲ್ಲಿ ನಿಮ್ಮ ಅನ್ಕೊಂಡಂಗೆ ಆಗಿಲ್ಲ, ಬ್ಯಾಟಿಂಗಲ್ಲಿ ನಿಮ್ಮ ಕೈಯಲ್ಲಿದೆ, ಇನ್ನೂ ವಿಕೆಟ್ಸ್ ಇನ್ ಹ್ಯಾಂಡ್ ಇದೆ. ಅಟ್ಲೀಸ್ಟ್ ನೀವು ಒಳ್ಳೆ ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡಿದ್ರೆ ಮಾರ್ಚ್ ಜೊತೆ ಗೆಲ್ಲೋ ಚಾನ್ಸಸ್ ಇರ್ತಿತ್ತು ನಿಮಗೆ. ಆ ಕೈ ಚೆಲ್ಲಿದ್ರು ಹೋಯ್ತು, ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಬಂತು ವಿಲ್ ಜಾಕ್ಸ್ಗೆ. ಅದಾದಮೇಲೆ ಮಾರ್ಷ್ ಔಟ್ ಆಗ್ಬಿಟ್ರು ಬೋಲ್ಟ್ ಓವರಲ್ಲಿ. ಅದಾದಮೇಲೆ ಆಯುಷ್ ಬದೋನಿ ಮತ್ತು ಡೇವಿಡ್ ಮಿಲ್ಲರು, ಇವರಿಬ್ಬರ ಮಧ್ಯೆ ಅವರಿಬ್ಬರು ಏನಾದರೂ ಇದ್ದಿದ್ರೆ ಮೇ ಬಿ ಗೆಲ್ಲೋ ಚಾನ್ಸ್ ಇರ್ತಿತ್ತು. ಬಟ್ ಅವ್ರನ್ನೂ ಬೇಗ ಕಿತ್ತಾಕಿದ್ರು. ಬೋಲ್ಟು ಆಯುಷ್ ಬದೋನಿನ ಔಟ್ ಮಾಡಿದ್ರು. ಸೇಮ್ ಒಂಥರ ರೋಹಿತ್ ಶರ್ಮಾ ಔಟ್ ಆಡ್ದಂಗೆ ಸೇಮ್ ಆಯುಷ್ ಬದೋನಿ ಸೇಮ್ ಅದೇ ರೇಂಜಲ್ಲೇ ಔಟ್ ಆದರು. ಜಸ್ಟ್ ಹಿಂಗೆ ಬ್ಯಾಟ್ನ ಮುಖ ತೋರಿಸಿದ್ರು ಈ ಕಡೆ ಅಂತ, ಅಲ್ಲೋಗಿ ಕರೆಕ್ಟಾಗಿ ಫೀಲ್ಡರ್ ಕೈಗೆ ಹೋಯ್ತು. ಅದಾದಮೇಲೆ ಡೇವಿಡ್ ಮಿಲ್ಲರ್ ಬೂಮ್ರಾಗ್ ಔಟ್ ಆದರು. ಅದಾದಮೇಲೆ ಎಲ್ಲ ವಿಕೆಟ್ಗಳು ಬೀಳಕ್ಕೆ ಸ್ಟಾರ್ಟ್ ಆದವು, ಒಂದೊಂದು ಒಂದೊಂದು ಒಂದೊಂದೇ. 161 ರನ್ 10 ವಿಕೆಟ್ಗೆ ಕಲೆ ಹಾಕ್ಬಿಟ್ಟು ಆಲ್ ಔಟ್ ಆಗ್ಬಿಟ್ರು. ಮ್ಯಾಚ್ ಸೋತ್ರು ಅಂತಲೇ ಹೇಳಬೇಕು.
ನನಗೆ ಅರ್ಥ ಆಗ್ತಿಲ್ಲ LSG ಅವ್ರು ಏನು ಯಾಕೆ ಈ ಥರ ಅಂತ. But okay, one day one off day ಆಗಿದೆ ಬೌಲರ್ಸ್ಗೆ, ಬಟ್ ಬ್ಯಾಟರ್ಸ್ ಪಾರ್ಟಿಗೆ ಬರಬೇಕಲ್ವಾ? ಪೂರನ್ನು ಲಾಸ್ಟ್ ಫಸ್ಟ್ 4-5 ಮ್ಯಾಚಸಲ್ಲಿ ಆಡ್ದಂಗೆ ಮತ್ತೆ ಮ್ಯಾಚಸಲ್ಲಿ ಮತ್ತೆ ಈಗಿನ ಮ್ಯಾಚ್ಗಳ ಲಾಸ್ಟ್ 3-4 ಮ್ಯಾಚಲ್ಲಿ ರನ್ನೇ ಬಂದಿಲ್ಲ ಬ್ಯಾಟಿಂದ ಕರೆಕ್ಟಾಗಿ. ಮೇ ಬಿ ಅವ್ರನ್ನ ಒಳ್ಳೆ ಬೌಲರ್ನ ಅವ್ರ ಮುಂದೆ ಅಟ್ಯಾಕಿಗೆ ತಂದು ಅವ್ರ ಸ್ಪಿನ್ನರ್ನ ತರ್ತಿಲ್ಲ, ಪ್ಲ್ಯಾನ್ ಮಾಡ್ತಿದ್ರೆ ಕರೆಕ್ಟಾಗಿ ಫಾಸ್ಟ್ ಬೌಲರ್ನ ಒಳ್ಳೆ ಅವ್ರ ಟೀಮಲ್ಲಿ ಯಾರು ಗನ್ ಬೌಲರ್ ಇರ್ತಾರೆ ಅವ್ರನ್ನ ತಂದು ಅಟ್ಯಾಕ್ ಮಾಡಿಸ್ತಿದ್ದಾರೆ ಪೂರನ್ಗೆ ಆಪೋಸಿಟ್ ಆಗಿ. ಇದೇ ಥರ ಆದರೆ LSG ತುಂಬ ಕಷ್ಟ. ಅವ್ರ ಓನರು ಪಂತ್ಗಂತೂ ಹಾಕೊಂಡು ಬಾರಿಸ್ತಾರೆ. ಪಂತ್ ಅನ್ಕೊಂಡಿರ್ತಾರೆ, 27 ಕೋಟಿ ಬಂತು, ಈ ಸೀಸನ್ ಹೆಂಗೋ ಮಾಡೋಣ, ನೆಕ್ಸ್ಟ್ ಸೀಸನ್ KL Rahul ಥರ ಆಡೋಕ್ಕಾಗಲ್ಲ ಅಂದ್ಬಿಟ್ಟು ಬಿಟ್ಟು ಹೋಗ್ಬಿಡೋಣ ಬೇರೆ ಟೀಮ್ಗೆ ಅಂತ ಅನ್ಕೊಂಡಿರ್ತಾರೆ. ವರ್ಸ್ಟ್ ಅಂದರೆ ವರ್ಸ್ಟ್. ಅವ್ರ ಮ್ಯಾನೇಜ್ಮೆಂಟು ಹಂಗೆ ಇದೆ, ಅವ್ರ ಪ್ಲೇಯರ್ಸ್ನು ಬ್ಯಾಕ್ ಮಾಡಲ್ಲ ಸರಿಯಾಗಿ. ಲಾಸ್ಟ್ ಮ್ಯಾಚ್ ನೋಡಿದ್ರೆ ಎಲ್ಲೋ ನಂಬರ್ 8 ಆಡಿಸ್ತಾರೆ. ಆ ಥರ ಆಡಿಸಿದಾಗ ಅದನ್ನ ಬೈತಾರೆ, ಪಂತ್ ಯಾಕೆ ಅಷ್ಟು ಲೇಟಾಗಿ ಆಡಿಸ್ತೀರಾ ಅಂತ. ಬೇಗ ಬಂದು ಆಡ್ಸರಿ, ಪಂತ್ ಸರಿಗೆ ಆಡಲ್ಲ. ಸಖತ್ ನಮ್ಮ ಇಂಡಿಯನ್ ಪ್ಲೇಯರ್ಗಳು ಈ ಥರ ಎಲ್ಲ ಆಡಿದಾಗ ಸಖತ್ ಒಂಥರ ಹಿಂಸೆ ಅನಿಸುತ್ತೆ. ಅವ್ರದ್ದು T20 ಗೇಮ್ನ ಮರ್ತ್ಬಿಟ್ಟಿದ್ದಾರೆ. ಡಿಲ್ಲಿಲಿದ್ದಾಗ ಹೆಂಗೆ ಆಡ್ತಿದ್ರು ಅವರು ಸ್ಟಾರ್ಟಿಂಗಲ್ಲೆಲ್ಲ, 2019 20ಯಲ್ಲೆಲ್ಲ. ಆ ಗೇಮೇ ಹೋಗ್ಬಿಟ್ಟಿದೆ ಪಂತದಂತ ಬೇಜಾರಾಗುತ್ತೆ. ಈ ಥರ ಬ್ಲಂಡರ್ ಮಾಡಬಾರ್ದು. ಸಿ, ನೀವು ಈ ಥರ ನಿಮ್ಗೆ ರನ್ ಬರ್ತಿಲ್ಲ ಅಂತ ಗೊತ್ತಿದ್ದಾಗ ಸ್ವಲ್ಪ ಒಂದು 10 ಬಾಲು ಸ್ಟ್ರೈಕ್ ರೊಟೇಟ್ ಮಾಡಬೇಕು, ಬಾಲ್ ತಿನ್ನಬಾರ್ದು. ಸ್ಟ್ರೈಕ್ ರೊಟೇಟ್ ಮಾಡಿ ಗ್ಯಾಪಲ್ಲಿ ಒಂದೊಂದು 4 6 ಹೊಡ್ಕೊಂಡು ಬಿಲ್ಡ್ ಮಾಡಬೇಕು. ಒಂದು 10-20 ರನ್, 20 ಬಾಲ್ ಆಡಿ ಒಂದು 20 ಬಾಲ್ಗೆ 30 ರನ್ನು ಈ ಥರ ಆಡ್ಕೊಂಡು ಹೋಗಿ ಹೋಗಿ ಆಮೇಲೆ ಇನ್ನಿಂಗ್ಸ್ನ ಬಿಗ್ ಇನ್ನಿಂಗ್ಸಾಗಿ ಕನ್ವರ್ಟ್ ಮಾಡಬೇಕು. ಬಂದಂಗೆ ಹೊಡಿತೀನಿ ಅಂದ್ರೆ ಆಗದೆ. ಅದು ಮುಂಬೈ ಅಂತ ಅಟ್ಯಾಕ್. ಸಿ, ನನಗೆ ಸೀರಿಯಸ್ ಆಗಿ ಮುಂಬೈ ಈ ಸರಿ ಸಖತ್ ಸ್ಟ್ರಾಂಗ್ ಆಗಿ ಕಾಣ್ತಿದೆ. ಬ್ಯಾಟ್ ಅವ್ರದ್ದು ಏನಾದರೂ ಪ್ರಾಬ್ಲಮ್ ಇದೆ ಅಂದರೆ ಅದು ಓಪನಿಂಗು ಮತ್ತು ನಂಬರ್ 3 ಅಲ್ಲೇ ಪ್ರಾಬ್ಲಮ್ ಇರೋದು ಅವ್ರದ್ದು. ರಿಕಲ್ಟನ್ ಯಾವಾಗ ಆಫ್ ಆಗ್ತಾರೆ, ರವಿ ಶರ್ಮಾ ಯಾವಾಗ ಆಫ್ ಗೊತ್ತಾಗ್ತಿಲ್ಲ, will Jacks ಪಾರ್ಟಿಗೆ ಬರ್ತಿಲ್ಲ. ಅದಾದಮೇಲೆ ಅವ್ರದ್ದು ಮಿಡಲ್ ಆರ್ಡರ್ ಇದೆ, ಸೂರ್ಯಕುಮಾರ್ ಯಾದವ್, ತಿಲಕ್ ವರ್ಮಾ, ಹಾರ್ದಿಕ್ ಪಾಂಡ್ಯ, ನಮನ್ ಧೀರ್, 4 ಜನ ಎಲ್ಲ ಇಂಡಿಯನ್ ಮೇಲೆ ಡಿಪೆಂಡ್ ಆಗಿರೋದು. ಇನ್ನು ಬೌಲಿಂಗ್ ಅಟ್ಯಾಕ್ ಮಾತಾಡ್ತೀರಾ ಅಂದರೆ ಬೂಮ್ರಾ ಫ್ರಂಟ್ ಅವರೇ ಲೀಡ್ರು, ಬೌಲಿಂಗ್ ಅವರೇ ಲೀಡ್ರು. ಅದು ಹಾರ್ದಿಕ್ ಪಾಂಡ್ಯ, ಬೋಲ್ಟು, ರಾಹುಲ್ ಚಹರ್ ದೀಪಕ್ ಚಹರ್ ಒಬ್ಬರು ಸ್ವಲ್ಪ ಆಫ್ the mark ಯಾವಾಗ್ಲೂ. ಅವರು ಮಾಡಿದ್ರೆ ಮಾಡ್ತಾರೆ, ಇಲ್ಲಾಂದರೆ ಇಲ್ಲ. ಬೋಲ್ಟು, ಸ್ಯಾಂಟ್ನರು, ಯಪ್ಪ ತಲೆ ಕೆಡುತ್ತೆ ಇವ್ರದ್ದು ಟೀಮ್ ನೋಡಿದ್ರೆ. ಬಟ್ ಆದಷ್ಟು ಬೇಗ ಇವ್ರನ್ನ ಮೇ ಬಿ ಅದೇ ಬೇಗ ವಿಕೆಟ್ ಬಿದ್ದು ಏನಾದರೂ ಆದರೆ ಒಂದು ಔಟ್ಸೈಡ್ ಚಾನ್ಸ್ ಇರುತ್ತೆ ಮುಂಬೈ ಮೇಲೆ, ಇಲ್ಲಾಂದರೆ ತುಂಬ ಕಷ್ಟ. ಒಳ್ಳೆ ಬೌಲಿಂಗ್ ಹಾಕಬೇಕು ಮುಂಬೈ ಮೇಲೆ. ಅವ್ರನ್ನ ಫಸ್ಟ್ ಬ್ಯಾಟಿಂಗ್ ಆಡಿಸಿ ಒಳ್ಳೆ ಟೋಟಲ್ಗೆ ರಿಸ್ಟ್ರಿಕ್ಟ್ ಮಾಡಿಸಿದ್ರೆ ಒಂದು ಚಾನ್ಸ್ ಇರುತ್ತೆ. ಬಿಟ್ಟರೆ ಚೇಸಿಂಗ್ ಅಂತ ಕೊಟ್ಟರೆ ತುಂಬ ಅಂದರೆ ತುಂಬ ಕಷ್ಟ. ಮುಂಬೈ ಅವರು ಸತತವಾಗಿ 5 ಮ್ಯಾಚ್ ಗೆದ್ದಿದ್ದಾರೆ ತಮ್ಮನ ಮ್ಯಾಚು. ಈ ಕಡೆ RCB ಸತತವಾಗಿ 6 ಮ್ಯಾಚ್ ಗೆದ್ದಿದ್ದಾರೆ ಅವೇ ಮ್ಯಾಚಸಲ್ಲಿ ಅಣ್ಣನ ಟೀಮು. ಪಾಂಡ್ಯ ಬ್ರದರ್ಸ್ ಅಂತೂ ಈ ಸರಿ ಗೊತ್ತಿಲ್ಲ. RCBದು ವಿಡಿಯೋ ಇದೆ ನೋಡಿ. ಬಟ್ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಬಯಸ್ತಾ ಇದ್ದೀನಿ ಮುಂಬೈ ಫ್ಯಾನ್ಸ್ಗೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ Family ಜೊತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಟಾಟಾ, ಬಾಯ್ ಬಾಯ್.